ಸತ್ತ ಮೇಲೆ ಹೆಸರು ಪ್ರಶಸ್ತಿ, ದರ್ಶನ್ ಹೇಳಿದ್ದನ್ನೇ ಹೇಳಿದ ರಚಿತಾಗೆ ನಾಲಿಗೆ ಮೇಲೆ ಹಿಡಿತ ಇರ್ಲಿ ಎಂದ ಅಪ್ಪು ಫ್ಯಾನ್ಸ್.
ಸರಿ ಬಿಡು, ಆ್ಯಕ್ಚುಲಿ ಪುನೀತ್ ರಾಜ್ಕುಮಾರ್ ಒಬ್ಬರದೇ ಸಾಕು. ಬಟ್ ಫ್ಯಾನ್ಸ್ಗಳು ಆ್ಯಕ್ಚುಲಿ ಬದುಕಿದಾಗಲೇ ನಂಗೆ ತೋರಿಸ್ಬಿಟ್ರಲ್ಲ, ಇನ್ನು ಸಾಕು ಅನ್ನಿಸ್ಬಿಡ್ದೆ, ಬೇಡ ಇದಕ್ಕಿಂತ ಇನ್ನೇನು ಬೇಡ ನಮಗೆ ಅಂತ ಅಂದ್ಬಿಟ್ಟು.
Luckily I am happy. I think ನಾನು ಇದನ್ನು ಮೆನ್ಷನ್ ಮಾಡಬಾರ್ದು ಇವತ್ತು, ಬಟ್ ನನಗೆ ಹೇಳಬೇಕು ಅನ್ಸಿದೆ, ನಮ್ಮ ಜೀವ ಹೋದ್ಮೇಲೆ ತುಂಬ ಅವಾರ್ಡ್ಸ್ಗಳು ಬರುತ್ತೆ ಆ್ಯಂಡ್ ನಮಗೆ ಒಂದು ಕಿರೀಟ ಇಡ್ತಾರೆ, ಇಲ್ಲಾಂದರೆ ಹೆಸರುಗಳು ಬರುತ್ತೆ. ಸದ್ಯ ಬದುಕಿದಾಗಲೇ ಏನೋ ಒಂದು ಹೆಸರು ಬರ್ತಿದೆಯಲ್ಲ, I am very grateful. Thank you so much.
ಕೇವಲ ತೆರೆ ಮೇಲಿನ ಡೈಲಾಗ್ಗೆ ಮಾತ್ರ ಅಭಿಮಾನಿಗಳನ್ನ ಹೊಂದದೆ ತಮ್ಮ ನಡತೆ ಹಾಗೂ ಒಳ್ಳೆ ಕಾರ್ಯಗಳಿಗೆ ಅತಿ ಹೆಚ್ಚು ಅಭಿಮಾನಿಗಳನ್ನ ಸಂಪಾದಿಸಿ ಇತರೆ ನಟರು ನಮಗೂ ಇಂಥ ಸ್ಥಾನ ಸಿಗ್ಬೇಕು ಎಂದುಕೊಳ್ಳುವಂತೆ ಮಾಡಿದ್ರು ಪುನೀತ್. ಈ ಪರಿ ಹೆಸರು ಮಾಡಿರುವ ಪುನೀತ್ ರಾಜ್ಕುಮಾರ್ ಬಗ್ಗೆ ಸಂದರ್ಶನ ಒಂದರಲ್ಲಿ ಮಾತನಾಡಿದ್ದ ದರ್ಶನ್, ಪುನೀತ್ ಅವರಿಗೆ ಮರಣದ ನಂತರ ಜನ ಪ್ರೀತಿಯನ್ನ ತೋರಿಸಿದ್ರು, ಆದ್ರೆ ನನಗೆ ಬದುಕಿದ್ದಾಗ್ಲೇ ನನ್ನ ಅಭಿಮಾನಿಗಳನ್ನ ಅದನ್ನ ತೋರಿಸ್ಬಿಟ್ರು ಅಂತ ಹೇಳೋ ಮೂಲಕ ವಿವಾದವನ್ನ ಹುಟ್ಟಾಕಿದ್ರು. ಇದೀಗ ನಟಿ ರಚಿತಾ ಸಹ ತಮ್ಮ ಹುಟ್ಟುಹಬ್ಬದಂದು ಅಂಥದ್ದೇ ಹೇಳಿಕೆ ನೀಡೋ ಮೂಲಕ ಸಾಮಾಜಿಕ ಜಾಲತಾಣದಲ್ಲಿ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣರಾಗಿದ್ದಾರೆ.